ಬರ್ತಾರ ಅಂತ ಏನೋ ಬಂದೆ.
ಸಮರ್ಪಯಾಮಿ ಚಾಮರೆ ವೇದಯಾಮಿ ನೃತ್ಯಂ ದರ್ಶಯಾಮಿ ಗೀತಂ ಶ್ರಾವಯಾಮಿ ಆಂದೋಳಿಕಂ
ಅವನು ನಿಲ್ಸ್ಬಿಡು ಮನು. ಇರು, ಆಮೇಲೆ. ಹಾಂ, ಒಂದು ನಿಮಿಷ ಹಿಂದೆ ಇಲ್ಲಿ ಪಕ್ಕ ಬನ್ನಿ. ಡೈರೆಕ್ಟರ್ ಬನ್ನಿ. ಕುಮಾರ್ ಸರ್
ಇನ್ನೊಬ್ರಲ್ಲ ಪ್ರೊಡ್ಯೂಸರು ಇಲ್ಲಿ ನೋಡಿ ಸರ್.
ರೆಡಿ. ಇವರು ಇನ್ನೂ ಪ್ರೊಡ್ಯೂಸರ್ ಬರ್ರಿ. ಮಧು ಸರ್, ಮಾಧವ್ ಸರ್.
ಸ್ವರೂಪ.
ಇಲ್ಲಿ ಕುಮಾರ್ ಪಕ್ಕ ಬಂದ್ಬಿಡಿ.
ಅಣ್ಣ, ಸ್ವರೂಪ ಅಣ್ಣ, ಅಣ್ಣ ನೀನು.
ಅಲ್ಲ, ಈ ಕಡೆ. ಹಾಂ.
ಇಲ್ಲ ಇಲ್ಲ ಇಲ್ಲ. ಇಲ್ಲ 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 ಇಲ್ಲ. ನಿಮಿಷ ನಿಮಿಷ ಸರ್. ಹಾಂ, ಡೈರೆಕ್ಟರ್ ಮಾಡಿ.
ಕ್ಯಾಮ್ರಾಮನ್ ಓಕೆನಾ? ಓಕೆನಾ ಅಣ್ಣ? ಸರ್, ಸರಿ ಬರ್ರಿ ಇಲ್ಲಿ.
ಓಂ ಶತ್ರಸ್ಯ ರಾಜಾ ವರುಣೋ
ಹೆಸರೇನು?
ಓಕೆ.
ಇಲ್ಲ ಇಲ್ಲ ಇಲ್ಲ, ಹಲೋ ಹಲೋ.
ರೆಡಿ ರೆಡಿ. ಯಾರು ಆಕ್ಷನ್ ಹೇಳೋದು?
Sir, camera okay sir.
Sir.
Action sir, clap.
Clap. ನನ್ನ ಮಗಳೇ ಸೂಪರ್ ಸ್ಟಾರ್. ಬನ್ನಿ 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 ಈ ಕಡೆ.
ನಾನು ಹೆಮ್ಮೆಯಿಂದ ಹೇಳ್ತೀನಿ, ನನ್ನ ಮಗಳೇ ಸೂಪರ್ ಸ್ಟಾರ್.
ಹಂಗೆ ಹಿಡ್ಕೊಳಪ್ಪ. ಏ, ಹಂಗೆ ಹಿಡ್ಕೊ, ಹಂಗೆ ಹಿಡ್ಕೊ, ಹಂಗೆ ಹಿಡ್ಕೊ, ಹಂಗೆ ಹಿಡ್ಕೊ ಅಣ್ಣ. ನೀನು ಹಂಗೆ ಹಿಡ್ಕೊಳ್ಳೋಣ. ಹಾಂ, ಪರವಾಗಿಲ್ಲ, ಬಾ, ಹತ್ರ ಬಾ, ಹತ್ರ ಬಾ ರಾಜು.
ರೆಡಿ, ಇಲ್ಲಿ ಇಲ್ಲಿ ಪರವಾಗಿಲ್ಲ.
ಹಾಂ ರಾಜು.
ರೆಡಿ ರೆಡಿ ಪುಟ್ಟ, ಇಲ್ಲಿ ನೋಡಮ್ಮ.
ಇಲ್ಲಿ ಇಲ್ಲಿ ಇಲ್ಲಿ. ಹಾಂ, ಇಲ್ಲಿ ಸಂಭ್ರಮ, ಇಲ್ಲಿ ಇಲ್ಲಿ. ಒಂದು ನಿಮಿಷ ಹಂಗೆ ಇರು, ಹಂಗೆ ಇರು.
ಇಲ್ಲಿ
ಇಲ್ಲೇ ಒಂದು ನಿಮಿಷ ಇರು. ಇಲ್ಲಿ.
ಕೊಡ್ರೆ. ರೆಡಿ, ಇಲ್ಲಿ ಇಲ್ಲಿ ಪುಟ್ಟ ಇಲ್ಲಿ.
ಬೇಡ ತಣ, ಒಂದು ನಿಮಿಷ, ಒಂದು ನಿಮಿಷ. ಸರ್, ಈ ಕಡೆ. ಹಲೋ ಸರ್, ಒಂದು ನಿಮಿಷ ನೋಡಿ.
Sir, ನಮ್ಮ ಪ್ರೊಡ್ಯೂಸರ್ ಕುಮಾರ್ ಸರ್ಗೆ, ರೇವತಿ ಕಾಮತ್ ಮೇಡಮ್, ಲಕ್ಷ್ಮಣ್ ರಾವ್ ಸರ್, ನಮ್ಮ ಹೀರೋಯಿನ್ ಸಂಭ್ರಮಶ್ರೀ ಮೇಡಮ್, ನಮಸ್ಕಾರ ಮೇಡಮ್. ಆಮೇಲೆ ನಮ್ಮ ಹೀರೋ ಚಲುರಾಜ್ ಸರ್, ನಮಸ್ಕಾರ ಸರ್. ಆಮೇಲೆ ನಮ್ಮ ಮೇನ್ ಕ್ಯಾರೆಕ್ಟ್ರು, ನಮ್ಮ ಸೂಪರ್ ಸ್ಟಾರು ರಿತು ಸಿಂಗ್, welcome ಅಮ್ಮ. ನನ್ನ ಹೆಸರು ಆಯುರ್ ಅಂತ. ನಾನು ಇಂಡಸ್ಟ್ರೀಲಿ ಅಸೋಸಿಯೇಟ್ ಡೈರೆಕ್ಟರ್ ಆಗಿ, ಎಡಿಟರ್ ಆಗಿ ಹಲವಾರು ಕೆಲಸಗಳು ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನಾನು ಪತ್ರಿಕೆಯಲ್ಲಿ ಕೆಲಸ ಮಾಡ್ತಿದ್ದೆ. ನಮ್ಮ ಮಾದೇವ ಪ್ರಕಾಶ್ ಸರ್ ಅಂತ ನಿಮ್ಗೆ ಗೊತ್ತಿರ್ತದೆ. ಅವ್ರ ಹತ್ರ ನಾನು ಒಂದು 10 ಇಯರ್ಸು ಸಿನಿಮಾ ಪತ್ರಕರ್ತಾಗಿ ನಾನು ಕೆಲಸ ಮಾಡಿದ್ದೀನಿ. ಇದು ಮೊದಲನೇ ಸಿನಿಮಾ ನಾನು ಡೈರೆಕ್ಷನ್ ಮಾಡ್ತಾ ಇರೋದು. ಈ ಸಿನಿಮಾ ನನ್ನ ಮಗಳೇ ಸೂಪರ್ ಸ್ಟಾರ್ ಅಂತ. ಅಂದರೆ ಪ್ರತಿಯೊಬ್ಬ ಪೇರೆಂಟ್ಸು ಮಕ್ಕಳು ಹಂಗಾಗಬೇಕು ಹಿಂಗಾಗಬೇಕು ಅಂತ ಕನಸಿರ್ತದೆ. ಆದರೆ ಆ ಕನಸನ್ನು ದಾಟಿ ಮಕ್ಕಳು ಏನೋ ಒಂದು ಅಚೀವ್ ಮಾಡೋಷ್ಟು ಕೆಪೇಬಲ್ ಇರ್ತದೆ ಅಂತ ಹೇಳಕ್ಕಂತ ಹೋಗ್ತಾರೆ ಸಿನಿಮಾ. ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ನಮ್ಮ ರಿತು ಸಿಂಗ್ ಮಾಡ್ತಾ ಇದ್ದಾರೆ, ಮಗಳು ಕ್ಯಾರೆಕ್ಟ್ರು. ಆಮೇಲೆ ನಮ್ಮ ಸಂಭ್ರಮಶ್ರೀ ಅವರು ಹೀರೋಯಿನ್ ಆಗಿ ಮಾಡ್ತಾ ಇದ್ದಾರೆ. ಚಲುರಾಜ್ ಸರ್ ಅವರು ಹೀರೋ ಆಗಿ ಮಾಡ್ತಾ ಇದ್ದಾರೆ. ಈ ಸಿನಿಮಾದಲ್ಲಿ 3 ಸಾಂಗ್ ಇದೆ. ಕೆವಿನ್ ಅಂತ ಮ್ಯೂಸಿಕ್ ಡೈರೆಕ್ಟ್ರು, ಅವ್ರು ಕಂಪೋಸ್ ಮಾಡಿದ್ದಾರೆ. ಸಾಹಿತ್ಯನ ನಮ್ಮ ಲಕ್ಷ್ಮಣ್ ರಾವ್ ಸರ್ ಬರೆದಿದ್ದಾರೆ. ಅದ್ಭುತವಾಗಿ ಬರೆದಿದ್ದಾರೆ. ನಮಗೋಸ್ಕರ ಅದ್ಭುತವಾದ ಲೈನ್ಸ್ಗಳನ್ನ ನಮ್ಗೆ ಕೊಟ್ಟಿದ್ದಾರೆ. ಶೂಟಿಂಗು ಬೆಂಗಳೂರಲ್ಲೇ ಒಂದು 25 to 30 days ಅಂತ ಪ್ಲಾನ್ ಮಾಡಿದ್ದೀವಿ. ಎಲ್ಲ ಬೆಂಗಳೂರಲ್ಲೇ ನಡೀತದೆ. ಇವತ್ತು ಒಂದು ಸಿನಿಮಾದ ಒಂದು ಇಂಪಾರ್ಟೆಂಟ್ ಕ್ಲೈಮ್ಯಾಕ್ಸ್ನ ಶೂಟ್ ಮಾಡ್ತಾ ಇದ್ದೀವಿ. ಒಂದು ಇದು ಮೇಜರಾಗಿ ರಿಯಾಲಿಟಿ ಶೋಗಳಲ್ಲಿ ಇದು ಬೇಸ್ ಇಟ್ಕೊಂಡು ಮಾಡಿರೋದು ಸ್ಟೋರಿ. ಅಂದರೆ ನಾವೇನು ಮಾಡಿದ್ವಿ ಸಿನಿಮಾದಲ್ಲಿ ಅಂದರೆ, ಅಮ್ಮಂಗೆ ಮಗಳನ್ನ ಸೂಪರ್ ಸ್ಟಾರ್ ಮಾಡಬೇಕು ಅಂತ ಇಷ್ಟ, ಹೆಂಗೋ ಬರಬೇಕು ಅಂತ. ಸಿಂಗಿಂಗು, ಡ್ಯಾನ್ಸಿಂಗು, ಆ್ಯಕ್ಟಿಂಗು ಎಲ್ಲದರಲ್ಲೂ ಮಾಡ್ತಾ ಇರ್ತಾಳೆ. ಸೊ ಅವಾಗ ಒಂದು ಸ್ವಲ್ಪ ದಿನ ಆದ್ಮೇಲೆ ಅರಿವಾಗುತ್ತೆ, ಎಲ್ಲೆಲ್ಲ ಎಲ್ಲ ಮಾಡ್ಕೊಂಡು ಹೋದ್ರೆ ಏನು ಪ್ರಯೋಜನ ಇಲ್ಲ, ಅದು ಒಂದ್ರಲ್ಲಿ ಫೋಕಸ್ ಮಾಡಬೇಕು ಅಂತ ಹೇಳಿ ಡ್ಯಾನ್ಸ್ ಮಾಡಬೇಕು ಅಂತ ಅನ್ಕೋತಾಳೆ ಅವರಮ್ಮ. ಆ ಥರ ಸ್ಟೋರಿ. ಆ ಫ್ಯಾಮಿಲಿ ಡ್ರಾಮಾ ಇದೆ ಸರ್. ಮೇಜರಾಗಿ ಅದೊಂದ್ರ ಮೇಲೆ ಕೆರೆ ರಿಯಾಲಿಟಿ ಶೋ ಒಂದು ಮೇನ್ ಬೇಸಿಕ್ಕು. ಆ ಮಗು ಪಡೋ ಯಾತನೆ, ವೇದನೆ, ಅದರಿಂದ ಹೆಂಗ್ ಹೊರಗಡೆ ಬರ್ತಾಳೆ, ಅದು ಬಿಟ್ಬಿಟ್ಟು ಏನು ಅಚೀವ್ ಮಾಡ್ತಾಳೆ, ಅದು ಮೇಜರ್ ಕಂಟೆಂಟ್ ಸಿನಿಮಾದಲ್ಲಿ ಸರ್. ಹಾಂ ಹಾಂ ಸರ್, ಹಾಂ ಸರ್, ಹಾಂ ಸರ್.
ಅದ್ರ ಬಗ್ಗೆ ಅಷ್ಟೊಂದು ಇದು ಮಾಡ್ತಾ ಇಲ್ಲ, ಸಿಂಪಲ್ ಆಗಿ ಸ್ವಲ್ಪ ಹೇಳಿರ್ತೀವಿ, ಬಟ್ ಡೆಪ್ತಾಗಿ ಹೋಗ್ತಾ ಇಲ್ಲ. ಡೆಪ್ತಾಗಿ ಜಸ್ಟ್ ಮಕ್ಕಳು ಮನಸ್ಸು ಮತ್ತೆ ಅವರು ಅಪ್ಪ ಅಮ್ಮ ಅನ್ಕೊಂಡಿದ್ದನ್ನೇ ಮಾಡಿದ್ರೆ ಅಚೀವ್ಮೆಂಟ್ ಅಲ್ಲ, ಅವ್ರು ಏನು ಇಷ್ಟಪಡ್ದು ಅದನ್ನ ಮಾಡೋದು ಬಿಟ್ಟರೆ ಅಚೀವ್ಮೆಂಟ್ ಮಾಡ್ಬೋದು. ಎಲ್ಲ ಅಂದರೆ ಬೇರೆ ಫೀಲ್ಡ್ ಎಲ್ಲದರಲ್ಲೂ ಅಚೀವ್ ಮಾಡ್ಬೋದು. ಕೇವಲ TV programme, acting, dancing, singing ಇಷ್ಟೇ ಎಲ್ಲ ಅಚೀವ್ಮೆಂಟ್ ಅಂದರೆ ಅದು ಬಿಟ್ಟು ಭಾಳ ದಾರಿಗಳಿದೆ ಅಂತ ಮಾಡ್ತಾ ಇದ್ದೀವಿ. ಇದು ಮೇಜರ್ ಫೋಕಸ್ ಸರ್. ಇನ್ನು ಮಿಕ್ಕಿದೆಲ್ಲ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಟಚ್ ಮಾಡಿರ್ತೀವಿ ಅಷ್ಟೇ. ಹುಡುಗಿ ನಂಗೆ ಸೀತಾರಾಮ ಸೀರಿಯಲ್ ನೋಡಿದಾಗಿಂದ ನಂಗೆ ಭಾಳ ಲೈಕು. ಅದೇನೋ ಒಂದು ಪರ್ಫಾರ್ಮೆನ್ಸ್, ಅದೇನೋ ಒಂದು ಎಲ್ಲರನ್ನೂ ಸೆಳೆಯೋ ಥರ ಕ್ಯಾರೆಕ್ಟರ್ ಅಂತ. ನಾವು ಸ್ಟೋರಿ ಬರೀಬೇಕಾದ್ರೂ ಅವರೇ ಅನ್ಕೊಂಡಿದ್ವಿ. ಆಮೇಲೆ ನಮ್ಮ ಪ್ರೊಡ್ಯೂಸರು ಆ ಹುಡುಗಿನೇ ರೆಫರ್ ಮಾಡಿದ್ರು. ಸೊ ಹಾಂ ಸರ್, ಹಾಂ ಸರ್. ಇಲ್ಲ, ಸಾಂಗಲ್ಲಿ ಮಾಡಿದ್ದೀವಿ sir. C for C for C for crazy crazy star ಅಂತ ಸಾಂಗಲ್ಲಿ ಬರ್ಬಿಟ್ಟಿದ್ದೀವಿ ಸರ್. ಖುಷಿ ಅಂತ ಹುಡುಗಿ ಕ್ಯಾರೆಕ್ಟರ್ ಸಿನಿಮಾದಲ್ಲಿ, ಬಟ್ ಅವ್ಳು ಖುಷಿ ಇರಲ್ಲ, ಅದು ಸ್ಟೋರಿ. ನಮ್ಮ ಪ್ರೊಡ್ಯೂಸರ್
ಎಲ್ರಿಗೂ ನಮಸ್ಕಾರ.
ಇದು ಫೇಸ್ ಕಾಣಲ್ಲ ನಿಮಗೆ. ಮಗುನ ಆ ಕಡೆ ಈ ಕಡೆ ಬಾಪ್ಪ, ಅಲೋ ಈ ಕಡೆ ಬಾ.
ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಬಲ್ಲ ಹಾಗೆ ನಾನು ಜಸ್ಟ್ ಒಬ್ಬ ಕವಿ, ಮತ್ತು ಕಾವ್ಯ ಲೋಕದಲ್ಲಿರುವಂಥದ್ದು. ಆದರೆ ನಾನು ಸಾಮಾನ್ಯ ನಾನು ಬರೆದ ಭಾವಗೀತೆಗಳೆಲ್ಲ ತುಂಬ ಜನಪ್ರಿಯ ಆಗುತ್ತೆ. ನನ್ನ ಭಾವಗೀತೆಗಳನ್ನೇ ಚಿತ್ರಗೀತೆಗಳಾಗಿ ಕೂಡ ಪರಿವರ್ತಿಸಿದ್ದಾರೆ. ಅಂದರೆ ಭಾವಗೀತೆಗಳನ್ನ ತೊಗೊಂಡು ಚಿತ್ರಗೀತೆಗಳು ಮಾಡಿದ್ದಾರೆ. ಅದೇ ಸಿನಿಮಾಕ್ಕೆ ಅಂತ ನಾನು ಬರೆದದ್ದು ಬಹಳ ಅಪರೂಪ. ಅದು ಮುಂಚೆ ಒಂದು ಮಕ್ಕಳ ಸಿನಿಮಾಕ್ಕೂ ನಾನು ಬರೆದಿದ್ದೆ. ಈ ಸಲ ಈ ಮಾಧವಾನಂದ್ ನನಗೆ ಒಂದು ಆ್ಯಡ್ ಯಾವುದೋ ಒಂದು ಹಾಡನ್ನ ಬರೆದಾಗ ಪರಿಚಯ ಆಗಿದ್ದು, ಆಗ ಬಂದು ನೀವೇ ಹಾಡು ಬರಿಬೇಕು ಇದಕ್ಕೆ ಅಂತ ಹೇಳಿದರು. ಆಮೇಲೆ ಆ ಸಿನಿಮಾದ ಥೀಮ್ ಕೇಳಿದಾಗ ನನಗೆ ಭಾಳ ಇಷ್ಟ ಆಯಿತು. ಹೇಗೆ ಇವತ್ತು ತಂದೆ ತಾಯಿ, ಅದರಲ್ಲೂ ತಾಯಿ, ಸಾಮಾನ್ಯ ತಾಯಿಯರಿಗೆ ತಮ್ಮ ಮಗಳಿರ್ತಾಳ, ತಾವು ತಮ್ಮದೇನೇನು ಆಸೆಗಳಿದ್ವೋ ಈಡೇರದ ಆಸೆಗಳು ಅದೆಲ್ಲನೂ ಕೂಡ ತಮ್ಮ ಮಕ್ಕಳೇ ಈಡೇರಿಸಬೇಕು ಅನ್ನೋ ಥರದಲ್ಲಿ ಅವ್ರನ್ನ ಟ್ರೈನ್ ಮಾಡ್ತಾ ಇರ್ತಾರೆ ಮತ್ತು ಅವ್ರ ಮೇಲೆ ಇಂಪೋಸ್ ಮಾಡ್ತಾರೆ ಅದನ್ನು. ಸೊ ಅದು ಮಕ್ಕಳಿಗೆ ಭಾಳ ಹಿಂಸೆ ಆಗ್ತದೆ. ಅಂದರೆ ಮಕ್ಕಳ ಬಾಲ್ಯವನ್ನೇ ಕಸಿದ್ಕೊಂಡ್ಬಿಡ್ತಾರೆ ಅವರು. ಹಾಗಾಗಿ ಇದು ಭಾಳ ಮುಖ್ಯವಾಗಿ ನನಗೆ ಭಾಳ ಈ ಥೀಮ್ ನನಗೆ ಭಾಳ ಇಷ್ಟ ಆಯಿತು. ಮತ್ತು ನಾನು ಬರ್ಕೊಡ್ತೀನಿ ಅಂತ ಹೇಳಿದೆ. ಯಾಕಂದರೆ ಒಂದು ಹಾಡು ಅಂತ ಹೇಳಿದ್ರೆ ಆಮೇಲೆ 100 ಹಾಡು ನೀವೇ ಬರೀಬೇಕು ಅಂದರು. 100 ಹಾಡು ಭಾಳ ಸಂತೋಷ ಬರೆದೀನಿ. ಭಾಳ ಚೆನ್ನಾಗಿ ಅದನ್ನು ಟ್ಯೂನ್ ಮಾಡಿದ್ದಾರೆ ನಮ್ಮ ಮ್ಯೂಸಿಕ್ ಡೈರೆಕ್ಟರು ಕೆವಿನ್ ಅಂತ that Young man ತುಂಬ ಚೆನ್ನಾಗಿ ಅದಕ್ಕೆ ಮಾಡಿದ್ದಾರೆ. ಮತ್ತು ಆ ಹಾಡುಗಳನ್ನು ಬಹಳ ಪ್ರಸಿದ್ಧ ಗಾಯಕರು ನಮ್ಮ ರವೀಂದ್ರ ತೋರ್ಗಾಮಿಯವರಿದ್ದಾರೆ, ಅವರು ಹಾಡಿದ್ದಾರೆ. ಮತ್ತು ನಮ್ಮ ಮಂಗಳ ರವಿ ನಮ್ಮ ಭಾವಗೀತೆಗಳ ತುಂಬ ಒಳ್ಳೆಯ ಗಾಯಕರು, ಅವರು ಕೂಡ ಇದರಲ್ಲಿ ಹಾಡಿದ್ದಾರೆ. ಆ ಹಾಡುಗಳು ತುಂಬ ಚೆನ್ನಾಗಿ ಬಂದಿದೆ. ನನಗೆ ಭಾಳ ಖುಷಿ ಆಯಿತು. ಆಮೇಲೆ ಈ ಮಗು ನೋಡಿದಾಗಲೂ ಭಾಳ ಖುಷಿ ಆಯಿತು, ನಿಜವಾಗ್ಲೂ ಸೂಪರ್ ಸ್ಟಾರ್ ಆಗುವಂಥ ಮಗು. ಮತ್ತು ಇದಕ್ಕೆ ಭಾಳ ಖುಷಿ ಅಂದರೆ ನನಗೆ ಇದಕ್ಕೆ ಅವಾರ್ಡನ್ನ ಕೊಡೋದಕ್ಕೋಸ್ಕರ ಒಬ್ಬರು ತುಂಬ ಈ ಥರ ಪರಿಸರದ ಬಗ್ಗೆ ಭಾಳ ಕಾಳಜಿ ಇರುವಂಥವ್ರು, ಸಮಾಜ ಸೇವೆ ಮಾಡೋಂಥವ್ರು, ಅವ್ರನ್ನೊಬ್ಬರನ್ನ ನಾವು ಇದರಲ್ಲಿ ಅವ್ರ ಕೈಲಿ ಕೊಡಿಸ್ಬೇಕು ಅವಾರ್ಡು ಅಂತ ನನ್ನ ತಕ್ಷಣ ಜ್ಞಾಪಕ ಬಂದರು ನಮ್ಮ ರೇವತಿಯವರು. ರೇವತಿ ಕಾಮತ್ ಅವರ ಇತ್ತೀಚೆಗೆ ಅವ್ರ ಪರಿಚಯ ಆಗಿತ್ತು. ನಾಳೆ ರೇವತಿಯವರೇ ಅತ್ಯಂತ ಸೂಕ್ತವಾದ ವ್ಯಕ್ತಿ, ಅವರೇ ಕೊಡಬೇಕು ಅವಾರ್ಡ್ ಇದಕ್ಕೆ. ಆಮೇಲೆ ನಾನೇ ಅವ್ರಿಗೆ ಹೇಳಿದಾಗ ಇದನ್ನು ಸಂಪರ್ಕ ಮಾಡಿದ್ರು ಮತ್ತು ರೇವತಿಯವರು ಕೂಡ ಇದಕ್ಕೆ ಒಪ್ಕೊಂಡ್ರು. ಹಾಗಾಗಿ ಭಾಳ ಖುಷಿ ಅಂದರೆ ಒಂಥರ ಇವಾಗ ನನಗೆ ಇಡೀ ನಮ್ಮ ಚಿತ್ರ ಏನು ಈ ಎಲ್ಲ ಸದಸ್ಯರೆಲ್ಲ ಯಾರ್ಯಾರಿದ್ದಾರೆ ಅಂದರೆ ಈಗ ನಮ್ಮ ಇದು ನಿರ್ಮಾಪಕರಾದಂಥ ಕುಮಾರ್ ಅವರು, ಆ ಕುಮಾರ್ ಅವ್ರದ್ದು ಮೇಕಪ್ ಕುಮಾರ್ ಅಂತ ನನಗೆ ಆಮೇಲಿಂದ ಎಲ್ಲೆಲ್ಲಿ ನಾನು ಮೇಕಪ್ ಮಾಡ್ಕೊಳಕ್ಕೆ ಹೋದ್ರು ಅವರೆಲ್ಲರೂ ಈ ಕುಮಾರ್ ಶಿಷ್ಯರೇ ಆಗ್ಬಿಟ್ರು. ಸೊ ಹಾಗಾಗಿ ನನಗೆ ಭಾಳ ಖುಷಿ ಆಯಿತು. ಇವತ್ತು ಭಾಳ ವಿಶೇಷ ಅಂದರೆ ನನಗೆ ಇವತ್ತು ಅವರೇ ಮೇಕಪ್ ಮಾಡಿದ್ರು. ಎಂತೆಂಥ ಅವರಿಗೆಲ್ಲ ಮೇಕಪ್ ಮಾಡೋರು ಭಾಳ ಭಾಳ ಮಜಾ ಆಯ್ತು ನನಗೇನು ಒಂಥರ ಇದೆಲ್ಲ ನಮ್ಮದೊಂದು ಕುಟುಂಬ ಥರ ಆಗಿದೆ. ಹೀಗಾಗಿ ಇವತ್ತು ನನಗೆ ಭಾಳ ಸಂತೋಷದಿಂದ ನಾನು ಇದರಲ್ಲಿ ಭಾಗವಹಿಸ್ತಾ ಇದ್ದೀನಿ. ಮತ್ತು ಭಾಳ ಒಳ್ಳೆಯ ಸಮಾಜಕ್ಕೆ ಇವತ್ತು ನಿಜವಾಗ್ಲೂ ಕೂಡ ಬೇಕಾದಂಥ ಒಂದು ಪಾಠವನ್ನು ಕಲಿಸುವಂಥ ಒಂದು ಥೀಮ್ ಇದೆ ಇದಕ್ಕೆ. ನಮ್ಮ ಯುವ ನಿರ್ದೇಶಕ ನಮ್ಮ ಆಯೂರ್ ಅವರು ಇದನ್ನು ಭಾಳ ಉತ್ಸಾಹದಿಂದ ಮಾಡ್ತಾ ಇದ್ದಾರೆ. ಮತ್ತು ಮಾಧವಾನಂದವರಿದ್ದಾರೆ. ಇವರೆಲ್ಲರೂ ಕೂಡ ತುಂಬ ಒಳ್ಳೆಯ ಟೀಮ್ ಇದೆ. ಇದಕ್ಕೆ ಅತ್ಯಂತ ಯಶಸ್ವಿಯಾಗಿ ಈ ಚಿತ್ರ ನಿರ್ಮಾಣ ಆಗಿ ಮತ್ತು ಜನರನ್ನು ಮುಟ್ಲಿ, ಜನರನ್ನು ತಲುಪಲಿ ಅನ್ನೋದು ನನಗೂ ಕೂಡ ತುಂಬ ಆಸೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನನಗೂ ಸಿನಿಮಾ ಪ್ರಪಂಚಕ್ಕೂ ಭಾಳ ದೂರ ದೂರ. ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಒಂದಿನ ಬಂದು ಸಿನಿಮಾದಲ್ಲಿ ಒಂದು ಪಾತ್ರ ಮಾಡ್ತೀನಿ ಅಂತ. ಮುಖ್ಯವಾಗಿ ನನಗೆ ಲಕ್ಷ್ಮಣ್ ರಾವ್ ಕರೆದ್ರು ಅಂತ ಒಂದು ಸಂತೋಷದಿಂದ ಬಂದಿದ್ದೀನಿ. ಆಮೇಲೆ ಇವ್ರದ್ದೆಲ್ಲ ಹೊಸ ಪರಿಚಯ ನನಗೆ. ಆದ್ರೂ ಬಂದು ಅವರು ಥೀಮ್ ಹೇಳಿದಾಗ ಮನೆಗೆ ಬಂದು ಅವರು ನನಗೆ ಏನು ಇದ್ರದ್ದು ಸಾರಾಂಶ ಸಿನಿಮಾದು ಅಂತ ಹೇಳಿದಾಗ ತುಂಬಾ ತುಂಬ ತುಂಬ ಖುಷಿ ಆಯಿತು ನನಗೆ. ಒಂದು ಸಿನಿಮಾ ಈ ನಿಟ್ಟಿನಲ್ಲಿ ಬರ್ತಿದೆ ಅಂತ ಹೇಳಿಬಿಟ್ಟು ಈ ಥರ ಒಂದು ಮಗುಗೆ ಪರಿಸರದ ಬಗ್ಗೆ ಕಾಳಜಿ ಹುಟ್ಟಿ ಆ ಮಗುಗೆ ಅದಕ್ಕೆ ಬೆಳೆಸಿ ಒಂದು ಗಿಡ, ಯಾರೋ ಕೊಟ್ಟಿದ್ದ ಗಿಡನ ಬೆಳೆಸಿ ಅದು ಇದು ಮಾಡುತ್ತೆ ಅಂತ ಹೇಳಿದ್ರೆ ಅದೆಲ್ಲೋ ನಮ್ಮ ಚಿತ್ರರಂಗ ನಂಗೆ ಅನ್ನಿಸ್ತಾ ಇದೆ ಒಳ್ಳೆ ದಾರಿನಲ್ಲಿ ಸಾಗಕ್ಕೆ ಹೊರಟಿದೆ ಅಂತ. ನನಗನ್ಸುತ್ತೆ ಈ ಸಿನಿಮಾದೊಂದು ಶುರು ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಪರಿಸರನ ಇಟ್ಕೊಂಡು ಈ ಕಡೆ ಈ ರೀಲ್ಸ್ ಎಲ್ಲ ಮಾಡೋ ತಾಯಿದು ಮತ್ತು ಪರಿಸರದ ಬಗ್ಗೆ ಕಾಳಜಿ ಇರೋ ಮಗು ಆ್ಯಂಡ್ ಅದ್ರ ಕ್ಯಾರೆಕ್ಟರ್ ನೋಡಿ ನನಗೆ ನಿಜವಾಗ್ಲೂ ಥ್ರಿಲ್ ಅನ್ನಿಸ್ತು. ಯಾಕೆಂದರೆ ನನ್ನ ಉಸಿರೇ ಪರಿಸರ ಅನ್ನೋ ಥರ ನಾನು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀನಿ ಪರಿಸರಕ್ಕೆ, ನಾನು ಒದ್ದಾಡ್ತಾ ಇದ್ದೀನಿ ಪ್ರತಿದಿನಾನೂ. ಅದರಿಂದ ನಂಗೆ ಅನ್ನಿಸ್ತು ಒಂದೊಂದು ಮಕ್ಕಳಲ್ಲೂ ಈ ಸಿನಿಮಾ ನೋಡಿರೋ ಪ್ರತಿಯೊಬ್ರಿಗೂ ಪರಿಸರದ ಬಗ್ಗೆ ಕಾಳಜಿ ಹುಟ್ಟುತ್ತೆ ಅಂತ ನಂಗೆ ತುಂಬ ಆಸೆ ಇದೆ. ಆಮೇಲೆ ನಾನೇ ನನ್ನನ್ನು ಬರೋದಕ್ಕೆ ನನಗೆ ಅನ್ನಿಸ್ತಾ ಇದೆ ಸೂಕ್ತ ಅಂತ. ಯಾಕೆ ಅಂತ ಹೇಳಿದ್ರೆ ಒಂಥರ ಬಂದು ಆ ಮಗುಗೆ ನಿಜವಾಗ್ಲೂ ಆಡೋದುವೇ, ಆ ಮಗು ಒಂದೇ ಅಲ್ಲ, ಎಂಟೈರ್ ನಮ್ಮ ದೇಶದಲ್ಲಿರೋ ಎಲ್ಲ ಮಕ್ಳುಗಳು, ಪ್ರಪಂಚದಲ್ಲಿರೋ ಎಲ್ಲ ಮಕ್ಳುಗಳಿಗೂ ಸಣ್ಣ ವಯಸ್ಸಿಂದಲೇ ನಾವು ಪರಿಸರ ಕಾಳಜಿ ಹುಟ್ಟಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಮ್ಮ ಪ್ರಪಂಚ ಭಾಳ ಕೆಟ್ಟ ಕಡೆಗೆ ಹೋಗ್ತಾ ಇದೆ. ದಿನದಿಂದ ದಿನಕ್ಕೆ ನಮ್ಮ ಪ್ರಪಂಚಕ್ಕೆ ನೀರು ಆಕ್ಯುಪೈ ಮಾಡ್ಕೋತಾ ಇದೆ. ಇನ್ನೊಂದು 40-50 ವರ್ಷದಲ್ಲಿ ಎಲ್ಲ ಪ್ರಳಯ ಆಗಿ ಮುಚ್ಚೋಗೋದ್ರಲ್ಲಿ ಸಂಶಯನೇ ಇಲ್ಲ. ಯಾಕೆಂದರೆ ಭಾಳ ಅನ್ಯಾಯಗಳು ನಡೀತಾ ಇದೆ ಭಾಳ. ಅದಕ್ಕೇನೆ ಈ ಥರ ಯಾಕೆ ಅಂದರೆ ಸಿನಿಮಾ ಮಾಧ್ಯಮದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಜನಗಳಿಗೆ ತುಂಬ ಸುಲಭವಾಗಿ ಮುಟ್ಟುತ್ತೆ ಸಂದೇಶ. ಒಂಥರ ಈಗ ಸೀರಿಯಲ್ಗಳ ಆಗಿರ್ಬೋದು, ಸಿನಿಮಾಗಳಾಗಿರ್ಬೋದು, ಪ್ರತಿಯೊಬ್ಬರು ಒಂಥರ ಸಾಮಾನ್ಯ ಜನರು ಇದನ್ನು ನೋಡ್ತಾರೆ. ಅವಾಗ ಈಗ ಎಲ್ಲರಿಗೂ ಗೊತ್ತಿದೆ, ಇವಾಗ ರೀಲ್ಸ್ ರೀಲ್ಸ್ ಅಂದ್ಕೊಂಡು ಹೆಣ್ಮಕ್ಳುಗಳು ಎಷ್ಟೊಂದು ಅಧ್ವಾನಗಳು ನಡೀತಾ ಇದೆ. ಖಂಡಿತ ಈ ಸಿನಿಮಾ ಒಂದು ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡಲಿ ಅಂತ ಆಶಿಸ್ತಾ ಇದ್ದೀನಿ. ನಾನು ದೇವರಲ್ಲಿ ಪ್ರಾರ್ಥಿಸ್ಕೋತೀನಿ. ಆ್ಯಂಡ್ ಈ ಪುಟ್ಟ ಮಗುದು ಟ್ಯಾಲೆಂಟ್ ಎಲ್ಲರೂ ನೋಡಿದ್ದಾರೆ, ಅದನ್ನ ನೋಡೋಕ್ಕೆ ಅಂತಲೇ ಜನಗಳು ಬರ್ತಾರೆ ಅಂದ್ಕೊಂಡಿದ್ದೀನಿ. ಆ ಜನಗಳು ಬಂದಾಗ ನಂಗನ್ಸುತ್ತೆ ಅವ್ರಿಗೆ ಈ ಥರ ಪರಿಸರದ ಕಾಳಜಿ ಒಂಥರ ಹುಟ್ಟಿ ನಮ್ಮ ದೇಶಕ್ಕೆ ಒಳ್ಳೇದಾಗಲಿ, ನಮ್ಮ ಪ್ರಪಂಚಕ್ಕೆ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ಈ ಸಿನಿಮಾದಲ್ಲಿ ಎಲ್ಲ ಲಕ್ಷ್ಮಣರಾವ್ ಅವರು ಸಂಗೀತ ಮಾಡಿದ್ದಾರೆ ಅಂದರೆ ಡೆಫಿನೆಟ್ಲಿ ತುಂಬ ಅದ್ಭುತವಾಗೇ ಇರುತ್ತೆ. ಯಾಕೆಂದರೆ ಅವ್ರದ್ದು ಒಂದೊಂದು ಗೀತೆಗಳೂ ಸಿಕ್ಕಾಪಟ್ಟೆ ಅರ್ಥಗರ್ಭಿತವಾಗಿರುತ್ತೆ. ಸೊ ನನಗೂ ತುಂಬ ಕುತೂಹಲ ಇದೆ ಈ ಸಿನಿಮಾ ಹೇಗೆ ಬರುತ್ತೆ ಅಂತ ನೋಡೋಕ್ಕೆ. ಅದಕ್ಕೆ ನಿಮಗೆಲ್ಲ ಪತ್ರಕರ್ತರಿಗೆ ಧನ್ಯವಾದಗಳು ಬಂದಿಲ್ಲಿ ಶೂಟ್ ಇದು ಮಾಡ್ತೀವಿ. ಹಾಂ, ನಾನು ಒಂದು ಪಾತ್ರ ಮಾಡ್ತಾಯಿದ್ದೀನಿ ಇಲ್ಲಿ. ನಾನು ಆಮೇಲೆ ಎಲ್ಲ ಯಾರೋ ಎಲ್ಲ ಹಾಸ್ಯ ಮಾಡ್ಕೊಳ್ತಾಯಿದ್ರು, ರೇವತಿ ಆಡು ಮುಟ್ಟಿದ್ರೆ ಸೊಪ್ಪಿಲ್ಲ ಅನ್ನೋ ಥರ ಸಿನಿಮಾಕ್ಕೂ ಹೋಗ್ತಾ ಇದ್ದಾರೆ ಇನ್ನು ಆ್ಯಕ್ಟ್ ಮಾಡೋಕ್ಕೆ ಅಂತ. ಆ ಥರ ಅಲ್ಲ, ಆ್ಯಕ್ಚುಲಿ ನಾನು ಫ್ಲೋರಿಸ್ಟ್ ಆಗಿದ್ದೆ, ಆಮೇಲೆ ಲ್ಯಾಂಡ್ಸ್ಕೇಪರ್ ಆದೆ, ಇವಾಗ ಪರಿಸರವಾದಿ. ಸೊ ಹಾಗಾಗಿ ನನ್ನ ಮಕ್ಕಳು ನಿತಿನ್ ಕಾಮತ್, ನಿಖಿಲ್ ಕಾಮತ್ ಅಂತ ತುಂಬ billionaires of India, youngest billionaires of India. ಅವರು ಅಷ್ಟೇ, ಅವರ ಆಸೆ ಏನಿತ್ತೋ ಅದರಲ್ಲೇ ಮುಂದೆ ಬಂದರು. ಅದಕ್ಕೆ ಮಕ್ಕಳಿಗೆ ಏನು ಆಸೆ ಇದೆಯೋ ಅದರಲ್ಲೇ ಮುಂದೆ ಬರೋಕ್ಕೆ ತಂದೆ ತಾಯಿಗಳು ಪ್ರೋತ್ಸಾಹ ಮಾಡಬೇಕು ಅಂತ ನಾನು ಭಾಳ ನಾನು ಎಲ್ಲ ಪೇರೆಂಟ್ಸ್ಗೂ ಅದನ್ನೇ ಹೇಳೋದು. ಈ ಮಗು ಪರಿಸರದ ಮೇಲೆ ಆಸೆ ಇದ್ದರೆ ಆ ಪರಿಸರದ ರಿಲೇಟೆಡೇ ಓದಿಸ್ಬೇಕು. ಆ ಥರ ಯಾವ ಮಕ್ಕಳಿಗೆ ಏನು ಆಸೆ ಇರುತ್ತೋ ಅದನ್ನು ಹುಡುಕಿ ಪೇರೆಂಟ್ಸ್ ಇದು ಮಾಡಬೇಕು. ಇವತ್ತಿನ ದಿನ ನನ್ನ ಮಕ್ಕಳನ್ನ ನಾನು ಬೇರೆ ಅವ್ರಿಗೆ ಇಷ್ಟ ಇಲ್ಲದೆ ಇರೋ ಸಬ್ಜೆಕ್ಟಿಗೆ ಫೋರ್ಸ್ ಮಾಡಿದ್ದೀನಿ ಅಂದರೆ ಇವತ್ತಿನ ದಿನ ನಮ್ಮ ದೇಶಕ್ಕೆ ಅವರಿಬ್ಬರು ಭಾಳ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ನಾವು ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ಸ್, ತುಂಬ ಪ್ರೌಡಾಗಿ ಹೇಳ್ಕೊಳ್ತೀನಿ. ಅದು ನನಗೆ ಅದು ಆಗ್ತಿರ್ಲಿಲ್ಲ ಅನ್ಕೋತೀನಿ. ಏನೋ ಒಂದು ರೀತಿಯಲ್ಲಿ ಈ ಸಿನಿಮಾದ ತತ್ವ ನಂಗೆ ಭಾಳ ಇಷ್ಟ ಆಯಿತು, ಅದಕ್ಕೋಸ್ಕರ ನಾನು ಬಂದಿದ್ದೀನಿ. ಇಲ್ಲಿ ಒಂದು ಪಾತ್ರ ನಿರ್ವಹಿಸೋಕ್ಕೆ ಬಂದಿದ್ದೀನಿ. ಸೊ ಎಲ್ಲರಿಗೂ, ಎಲ್ಲ ಹೀರೋ ಹೀರೋಯಿನ್ಗಳು ಮತ್ತು ಪ್ರೊಡ್ಯೂಸರ್, ಡೈರೆಕ್ಟರ್, ನಮ್ಮ ಲಕ್ಷ್ಮಣರಾವ್ ಸಂಗೀತ ಅಂತೂ ಗ್ಯಾರಂಟಿ ಹಿಟ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನನಗೂ ಕ್ಯೂರಿಯಾಸಿಟಿ ಇದೆ ಕೇಳೋಕ್ಕೆ, ಅವರು ಸಂಗೀತಗಾರರು ಇಂಥ ದೊಡ್ಡ ಸಂಗೀತಗಾರರು ಮಾಡಿದ್ದಾರೆ. ಸೊ ನನಗೆ ಎಲ್ಲರಿಗೂ ಒಳ್ಳೆಯದಾಗಲಿ. Thank you.
ಎಲ್ರಿಗೂ ನಮಸ್ಕಾರ. Thank you so much ನೀವೆಲ್ಲ ಬಂದಿದ್ದಕ್ಕೆ. ತುಂಬ ಖುಷಿ ಇದೆ ನಮ್ಮ ಸಿನಿಮಾದ ಮುಹೂರ್ತ ಇವತ್ತು. ಆ್ಯಂಡ್ ಎಲ್ಲ ಪೇರೆಂಟ್ಸ್ ಕನಸು ತನ್ನ ಮಗಳನ್ನು ಸೂಪರ್ ಸ್ಟಾರ್ ಆಗಿ ನೋಡೋದು, ಒಂದು ಫೇಮ್ ನೇಮ್ ತನ್ನ ಮಕ್ಕಳಿಗೆ ಬರಬೇಕು ಅನ್ನೋದು. ಸ್ಪೆಷಲಿ ನಾನು ಇಲ್ಲಿ ಕಲಾವಿದೆ ಆಗೋಕ್ಕೆ ನನ್ನ ತಾಯಿ ಕಾರಣ. ಅವ್ರ ಕನಸಾಗಿತ್ತು ಇದು. ಅವರು ಆಗ ಕಲಾವಿದೆ ಆಗಬೇಕು, ಡ್ಯಾನ್ಸರ್ ಆಗಬೇಕು ಅಂತ ಕನಸು ಕಂಡಿದ್ರು. ಬಟ್ ಅವ್ರಿಗೆ ಆಪರ್ಚುನಿಟಿ ಸಿಕ್ಕಿಲ್ಲ. ಅವ್ರ ಕನಸು ನಾನು ಇವತ್ತು ಈಡೇರಿಸಿದೆ. ಸೊ ಇದು ಹಾಗೇನೆ ತನ್ನ ಮಕ್ಕಳು ಕಲಾವಿದರಾಗಬೇಕು ಅಂತ ತಂದೆ ತಾಯಿ ಎಷ್ಟೆಲ್ಲ, I mean ಕಲಾವಿದರಂತ ಹೇಳೋಕ್ಕಿಂತ ಫೇಮಸ್ ಆಗಬೇಕು ಅನ್ನೋದು ಅವ್ರ ಕನಸಾಗಿರುತ್ತೆ. ಸೊ ಇದು ಅದೇ ಲೈನಿಂದ ತಗೊಂಡು ಹೋಗ್ತಾ ಇದ್ದಾರೆ ಸಿನಿಮಾನ. ತುಂಬ ಖುಷಿ ಇದೆ ನಾನು ಈ ಸಿನಿಮಾದಲ್ಲಿ ಭಾಗಿಯಾಗೋದಕ್ಕೆ. Thank you so much for this lovely opportunity. Sir, ಅದು ಹಾಗೇ ಇದೆ, ಒತ್ತಡವಾಗಿ ಕೊಡುವಂಥ ಪೇರೆಂಟ್ ಆಗೇ ಇರ್ತೀನಿ. ಬಟ್ ಅದು ರಿಯಲ್ ಪೇರೆಂಟ್ಸ್ಗೂ ಒಂದು ಒಳ್ಳೆ ಮೆಸೇಜ್ ಇರುವಂಥದ್ದು, ಮಕ್ಕಳಿಗೂ ಒಂದು ಮೆಸೇಜ್ ಇರುವಂತಹ ಪಾತ್ರ ಡೆಫಿನೆಟ್ಲಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅವ್ರು ಹೇಳಿದ್ದಾರೆ. ಹಾಂ ಸರ್, ಬಟ್ ನನಗೆ ಚಿಕ್ಕ ವಯಸ್ಸಿಂದ ಟಾರ್ಚರ್ ಅಂತೂ ಕೊಟ್ಟಿಲ್ಲ. ನನಗೆ ಎಜುಕೇಷನ್ ಮಾಡಿಸಿದ್ರು, ನಂತರ ನನ್ನ ಇಂಟ್ರೆಸ್ಟ್ ಮೇಲೇ ಅವ್ರು ಕಳಿಸ್ಕೊಟ್ರು ಸರ್. Thank you.
ಮಾಧ್ಯಮ ಮಿತ್ರರಿಗೂ ಹಾಗೂ ಪತ್ರಕರ್ತ ಮಿತ್ರರಿಗೂ ಇಲ್ಲಿವರೆಗೂ ಬಂದು ಈ ನನ್ನ ಮಗಳು ಸೂಪರ್ ಸ್ಟಾರ್ ಸಿನಿಮಾನ ಬೆಂಬಲ ನೀಡ್ತಾ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತಹ ನಮಸ್ಕಾರಗಳು. ವೇದಿಕೆ ಮೇಲಿರುವ ಎಲ್ಲ ಹಿರಿಯರಿಗೂ ಕೂಡ ನಮಸ್ಕಾರಗಳು. ಇವತ್ತು ನಾನೇನಾದರೂ ಈ ಒಂದು ಚಿತ್ರದಲ್ಲಿ ಭಾಗಿಯಾಗಿದ್ದೀನಿ ಅಂದರೆ ಅದಕ್ಕೆ ಪ್ರಮುಖವಾಗಿ ನಮ್ಮ ಮೇಕಪ್ ಕುಮಾರಣ್ಣನೇ ಕಾರಣ. ಯಾಕೆಂದರೆ ಅವರನ್ನು ನನ್ನ ನಂಟು 2010ರಿಂದ 14ವರೆಗೂ ನನಗೆ ಅವರು ಉದಯ ಟಿವಿಲಿ ಬರ್ತಿರೋ ಮಹಾಭಾರತ ಧಾರಾವಾಹಿಯಲ್ಲಿ ನಾನು ದುರ್ಯೋಧನ ಆಗಿ ಮಾಡಿದ್ದೆ. ಅದಕ್ಕೆ ಮೇಕಪ್ ಸಂಪೂರ್ಣವಾಗಿ ಮಾಡಿದ್ದಂಥದ್ದು ನಮ್ಮ ಕುಮಾರಣ್ಣ. ಹಾಗಾಗಿ ಅವರ ಮೇಲಿದ್ದಂತಹ ಒಂದು ಗೌರವ, ಸಿನಿಮಾ ಮೇಲಿರುವಂತಹ ಗೌರವ ಇವತ್ತು ಈ ಸಿನಿಮಾನ ನಾನು ಮಾಡೋದಕ್ಕೆ ಕಾರಣ. ಈ ಸಿನಿಮಾದಲ್ಲಿ ನಾನು ನಾಯಕ ನಟನಾಗಿ ಇಷ್ಟು ದಿನ ನೀವು ಖಳನಾಯಕ ನಟನಾಗಿ ನನ್ನ ನೋಡ್ಕೊ ಬಂದಿದ್ದೀರಾ. ವಿಭಿನ್ನವಾದಂತಹ ಪಾತ್ರಗಳಲ್ಲಿ, ವಿಭಿನ್ನವಾದಂತಹ ಗೆಟಪ್ಸ್ಗಳಲ್ಲಿ ನೀವು ನನ್ನ ನೋಡಿದ್ದೀರಾ. ಆದರೆ ಈ ಸಿನಿಮಾದಿಂದ ನಾನು ನನ್ನನ್ನಾಗಿ ನಿಮ್ಮ ಮುಂದೆ ನಾನು ಪ್ರೆಸೆಂಟ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಈಗಾಗಲೇ ನಿರ್ದೇಶಕರು, ಹೀರೋಯಿನ್ ಎಲ್ಲ ಮಾತಾಡಿದ್ದಾರೆ ಸಿನಿಮಾದ ಬಗ್ಗೆ. ಸಿನಿಮಾದಲ್ಲಿ ನಾವು ಹೇಳಕೊಟ್ಟಿರುವಂಥ ಸಂದೇಶ, ಎಲ್ಲರಲ್ಲೂ ಕೂಡ ಅವರಿಗೆ ಒಂದು ಆಸಕ್ತಿ ಅನ್ನೋದಿರುತ್ತೆ. ಅದರಲ್ಲಿ ಅವರಿಗೆ ನಾವು ಪೇರೆಂಟ್ಸ್ ಆಗಿ ಅವರಿಗೆ ಆ ಮಕ್ಕಳಿಗೆ ಅದರಲ್ಲಿ ನಾವು ಅದನ್ನು ಐಡೆಂಟಿಫೈ ಮಾಡಿ ಆ ಒಂದು ಏನು ಅವ್ರಿಗೆ ಆಸಕ್ತಿ ಇರುತ್ತೆ ಅದರಲ್ಲಿ ನಾವು ಪ್ರೋತ್ಸಾಹ ನೀಡಬೇಕು ಅನ್ನೋದು ಒಂದು ಪ್ರಮುಖವಾದಂತಹ ಒಂದು ಕಾರಣ, ಸಂದೇಶ ಈ ಸಿನಿಮಾದಲ್ಲಿ. ಒತ್ತಡವನ್ನು ಮಕ್ಕಳಿಗೆ ಏರಿದೆ. ಈಗ ನಮಗೂ ಕೂಡ ನಮ್ಮ ತಂದೆ ತಾಯಿ ಒತ್ತಡ ಏರಿದಿದ್ರೆ ಏನೇನೋ ಆಗ್ತಿತ್ತು. ಬಟ್ ನಮಗೆ ಆಯಿತು, ನೀವೇನು ಮಾಡ್ತೀರಾ ಮಾಡಿ ಅಂತ ಅದು ಬಿಟ್ಟಿದ್ದಕ್ಕೆ ಇವತ್ತೇನೋ ಒಂದು ಸೇವೆ ಅಂತ ಒಂದು ಸಾಧನೆ ಮಾಡಬೇಕು ಅಂತ ಹೇಳಿ ಈ ಕ್ಷೇತ್ರನ ಆಯ್ಕೆ ಮಾಡ್ಕೊಂಡು ನಾವು ಬಂದಿದ್ದೀವಿ. ಅದೇ ರೀತಿ ಈ ಸಿನಿಮಾದಲ್ಲೂ ಕೂಡ ಈ ಥರ ಒಂದು ಸಂದೇಶ ಇಟ್ಕೊಂಡು ನಿರ್ದೇಶಕರ ಮೊದಲನೆಯ ಸಿನಿಮಾ ಒಂದು ಪ್ರಯತ್ನ ಪಡ್ತಾ ಇದ್ದಾರೆ. ಅವ್ರು ಒಳ್ಳೇದಾಗಲಿ, ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇಡೀ ನನ್ನ ತಂಡಕ್ಕೆ ನನ್ನ ಕಡೆಯಿಂದ ಶುಭಾಶಯಗಳನ್ನ ಹೇಳ್ತೀನಿ. ಇದೇ ರೀತಿ ಕನ್ನಡ ಚಿತ್ರಗಳಿಗೆ, ಕಲಾವಿದರುಗಳಿಗೆ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಸದಾ ಇರಲಿ ಅಂತ ಕೇಳ್ಕೊಳ್ತಾ ನಾನು ಮಾತು ಮುಗಿಸ್ತೀನಿ. Thank you. ನನ್ನ ಮಗಳಿಗೆ ಈ ಪಾತ್ರ ಸಪೋರ್ಟ್ ಮಾಡಲ್ಲ ಅಂತ ಅಲ್ಲ, ಒತ್ತಡ ಕೊಡಬೇಡ, ಅವಳಿಗೆ ಏನು ಆಸಕ್ತಿ ಇದೆ ಅದರಲ್ಲಿ ನಾವು ಪ್ರೋತ್ಸಾಹ ನೀಡೋಣ ಅಂತ ನನ್ನ ಪಾತ್ರ ಇದರಲ್ಲಿ ಫೈಟ್ ಮಾಡುತ್ತೆ. Thank you, thank you so much.
ನಮಸ್ಕಾರ ಎಲ್ರಿಗೂ. ನನ್ನ ಮಗಳೇ ಸೂಪರ್ ಸ್ಟಾರಲ್ಲಿ ನನ್ನ ಫೇವ್ರೇಟ್ ರವಿ ಸರ್ ಒಂದು ಲಿರಿಕ್ಸ್ ಇದೆ. ಅವ್ರ ರವಿ ಕ್ರೇಜಿ ಸ್ಟಾರ್ ಅಂತ ಲಿರಿಕ್ಸ್ ಇದೆ, ನೀವೆಲ್ಲರೂ ಕೇಳಿ ಪ್ಲೀಸ್. Thank you. ನಾನು ಹೋಗ್ತಾ ಇದ್ದೇನೆ. ಇವತ್ತು ಹಾಕ್ತೆ, ಇವತ್ತು ಹಾಕ್ತೆ. ಯಾ ಶೋ ಓದ್ತೀನಿ ನಾನಿವಾಗ ಸೆಕೆಂಡ್. ಮಮ್ಮ. I like to read, I like to sing, I like to dance, I like to model.
ಎಲ್ರಿಗೂ ನಮಸ್ಕಾರ. ನಮ್ಮದು ಇದು ಮೂರನೇ ಚಿತ್ರ, ನನ್ನ ಮಗಳೇ ಸೂಪರ್ ಸ್ಟಾರ್. ಈ ಚಿತ್ರ ಕತೆ ಕೇಳಿದಾಗ ನನಗೆ ತುಂಬ ಇಷ್ಟ ಆಯಿತು. ಅದೇ ರೀತಿ ಚಿತ್ರೀಕರಣ ಶುರು ಮಾಡೋಣ ಅಂದ್ಬಿಟ್ಟು ಎಲ್ಲ ಶುರು ಮಾಡಿದ್ದೀವಿ. ಎಲ್ಲ ಬೆಂಗಳೂರಿನಲ್ಲೇ ಶೂಟಿಂಗ್ ಆಗುತ್ತೆ. ಅದರಿಂದ ನಮ್ಮ ಈ ಚಿತ್ರದ ನನ್ನ ಮಗಳೇ ಸೂಪರ್ ಸ್ಟಾರ್ ಮೇಲೆ ಎಲ್ಲ ಪ್ರತಿಯೊಬ್ಬರ ಆಶೀರ್ವಾದ ನಮ್ಮ ಚಿತ್ರದ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. Thank you.
ಹೌದು, ಇದು ಕತೆ ಕೇಳಿದಾಗ ರಿಯಾಲಿಟಿ ಚಿಲ್ಡ್ರನ್ಸ್ ಪಿಕ್ಚರ್ ಮಾಡಬೇಕು ಅಂತ ನನಗೆ ಇಷ್ಟ ಇತ್ತು. ಆ ಕತೆ ಕೇಳಿದಾಗ ರಿಯಾಲಿಟಿ ಶೋ ನನಗೆ ಒಂಥರ ಎಲ್ಲ ರಿಯಾಲಿಟಿ ಶೋಗಳಲ್ಲೂ ನಾನು ಮೇಕಪ್ ಮಾಡ್ತಾ ಇರ್ತೀನಿ. ಕತೆನೂ ಕೂಡ ಅದೇ ಥರ ಇತ್ತು, ಚೆನ್ನಾಗಿತ್ತು. ಅದರಿಂದ ನಾನು ಅದನ್ನು ಒಪ್ಕೊಂಡೆ. ಹಾಂ, ಅವರು ಫಸ್ಟ್ ಟೈಮ್ ಅಂದರೆ ಅವರು ಅಲ್ಲೇ ಒಂದು 30-40 ಚಿತ್ರಗಳಿಗೆ ಅವರು ಎಡಿಟಿಂಗ್ ಮಾಡಿದ್ದಾರೆ, ಪ್ರತಿಯೊಂದು ಅವರಿಗೆ ಗೊತ್ತು. ಆ ಒಂದು ನಂಬಿಕೆಯಿಂದ ಅವ್ರಿಗೆ ಡೈರೆಕ್ಷನ್ ಇದು ಈ ಮೊದಲನೇ ಚಿತ್ರನೇ ಕೊಟ್ಟಿದ್ದೀನಿ. ಅವರು ಈ ಚಿತ್ರನ ನಿಭಾಯಿಸ್ತಾರೆ ಅಂತ ನನಗೆ ನಂಬಿಕೆ ಇದೆ.
ಈ ಫಿಲ್ಮ್ ಅಷ್ಟೇ, ಫಸ್ಟ್ ಫಿಲ್ಮ್ ನಾನು ಡೈರೆಕ್ಷನ್ ಮಾಡಿದ್ರೆ ಮಾಡಬಾರ್ದು ಅಂತ ಬೇರೆ ಫಿಲ್ಮ್ ಕರೆದಿದ್ದಾರೆ. ಶೂಟಿಂಗ್ ಮಾಡ್ಬೇಕಾದ್ರೆ ಹಂಗೆ ಮಾಡ್ತೀನಿ ಸರ್. ಔಟ್ಪುಟ್, ಫೈನಲ್ ಔಟ್ಪುಟ್ ಹೆಂಗೆ ಬರುತ್ತೆ ಅದೇ ಬರುತ್ತೆ ಸರ್. ಈಗ ಮೈಂಡಲ್ಲಿ ಸ್ಕ್ರಿಪ್ಟ್ ಬರೀಬೇಕಾದ್ರೆ ಎಡಿಟಿಂಗ್ ಪಾರ್ಟ್ ಹಂಗೆ ಬಂದ್ಬಿಡ್ತೀನಿ. ಶೂಟ್ ಮಾಡ್ಬೇಕಾದ್ರೆ ಅಷ್ಟೇ ಎಷ್ಟೆಷ್ಟು ಬೇಕು ಅಷ್ಟೆಷ್ಟು ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಮಾಧವಾನಂದ್ ಅವ್ರು ನನಗೆ ಈ ಒಂದು 3 ದಿವಸದ ಹಿಂದೆ ಕಾಲ್ ಮಾಡಿ ಕೇಳಿದರು, ರಿಯಾಲಿಟಿ ಶೋ ಜಡ್ಜ್ ಜೂರಿ ಬೇಕು ಅಂತ, ನೀವು ಬರ್ತೀರಾ ಅಂತ ಹೇಳಿ. ಆ್ಯಕ್ಚುಲಿ ಡೀಟೇಲ್ಸ್ ನಂಗೆ ಗೊತ್ತಿರಲಿಲ್ಲ, ಬಟ್ ಇವತ್ತು ಬಂದ ಮೇಲೆ ಎಲ್ಲ ಕೇಳ್ತಾ ಇದ್ದೀನಿ. ಈ ವಿಷಯ ಏನಿದೆಯಲ್ಲ, ಇದು ನನ್ನ ಬಹಳ ಹೃದಯ ಸಮೀಪವಾದದ್ದು. ಯಾಕಂದರೆ ಬಹುಶಃ ನಿಮ್ಗೆ ಯಾರು ನಾನು ಯಾರು ಅಂತ ಗೊತ್ತಿಲ್ಲ, ಬಟ್ ಚಿಕ್ಕದಾಗಿ ಪರಿಚಯ ಕೊಡ್ತೀನಿ. ದಕ್ಷಿಣ ಭಾರತದಲ್ಲಿ ಮದುವೆ ಆದಮೇಲೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿ ಕಿರೀಟ ಗೆದ್ಕೊಂಡು ಬಂದಂಥ ಮೊದಲನೇ ಮಹಿಳೆ ನಾನು. ನನ್ನ title classic Mrs Asia international ಅಂತ ಹೇಳಿ. 2015ರಲ್ಲಿ ಗೆದ್ಕೊಂಡ್ಬಂದು 2016ರಲ್ಲಿ ದಕ್ಷಿಣ ಭಾರತದಲ್ಲಿ ಅದು ಯಾರು ನಮ್ಮ ಮಹಿಳೆಯರು ಹೋಗ್ತಿರ್ಲಿಲ್ಲ ಅಂಥೇಳಿ ಮಿಸಸ್ ಇಂಡಿಯಾ ಕರ್ನಾಟಕ ಅಂತ ಶುರು ಮಾಡಿಕೊಂಡು ಈಗ 10 ವರ್ಷದಲ್ಲಿ ನಾವು ನ್ಯಾಷನಲ್ ಪ್ಯಾಜೆಂಟ್ ಆಗಿ ಇಂಟರ್ನ್ಯಾಷನಲ್ ಮಟ್ಟಕ್ಕೂ ಕಳಿಸ್ತಾ ಇದ್ದೀವಿ. ಈ ಜರ್ನಿಯಲ್ಲಿ ಎಲ್ಲರೂ ನಂಗೆ ಕೇಳ್ತಾ ಇದ್ರು, ಬರೀ ಹೆಣ್ಮಕ್ಳಿಗೆ ಮಾಡ್ತೀರಾ, ಮಕ್ಳಿಗೆ ಮಾಡಲ್ವಾ ಅಂತ. ಆಕ್ಸಿಡೆಂಟಲಿ ಈ ಫಿಲ್ಮ್ ಬರೋಕ್ಕಿಂತ ಮುಂಚೆ ಮೊನ್ನೆ ತಾನೇ ನಾವು ಫಸ್ಟ್ ನ್ಯಾಷನಲ್ ಮಕ್ಕಳಿಗೋಸ್ಕರ ಶೋ ಮಾಡಿದ್ವಿ, ಆಸ್ಟ್ರಲ್ ಸ್ಟಾರ್ ಕಿಡ್ಸ್ ಅಂತ ಹೇಳಿ. 2 ವರ್ಷದ ಮಕ್ಕಳಿಂದ ಹಿಡ್ಕೊಂಡು 15 ವರ್ಷದ ಮಕ್ಕಳವರೆಗೂ ನಾವು ಶೋ ಮಾಡಿ, ಆ್ಯಕ್ಚುಲಿ ಹೆಣ್ಮಕ್ಳಿಗಿಂತ ಮಕ್ಕಳೇ ಸ್ಟಾರ್ ಫೀಲ್ ಮಾಡಿದ್ರು ಶೋನ, ಅಷ್ಟು ಚೆನ್ನಾಗಿ ವಾಕ್ ಮಾಡಿದರು. ಇವಾಗ ನೋಡ್ತಾ ಇರ್ಬೇಕಾದ್ರೆ ಇವಳು ಮಗು ಜಾಸ್ತಿ ನೀಟಾಗಿ ನಂಗೆ ಆ್ಯಕ್ಟಿಂಗ್ ಇಷ್ಟ, ನನಗೆ ಸಿಂಗಿಂಗ್ ಇಷ್ಟ, ನಂಗೆ ಮಾಡಲಿಂಗ್ ಇಷ್ಟ ಅಂತ ಹೇಳಿದರು. ಅವಾಗ ನನಗನ್ನಿಸ್ತು, ಒಂದು ಕಾಲದಲ್ಲಿತ್ತು ನಮ್ಮ ಮಕ್ಳಿಗೆ, ನಮಗೆಲ್ಲ ನಮ್ಮ ಮಕ್ಕಳಿದ್ದಾಗ ಮಾಡಬೇಕು ಅಂತ, ಆದರೆ ನಮ್ಮ ಪೇರೆಂಟ್ಸ್ ಬಿಡ್ತಿರ್ಲಿಲ್ಲ. ಬರೀ ಸಾಲಿ ಸ್ಕೂಲ್ಗೆ ಓದು, ಮುಂದೆ ಡಾಕ್ಟರ್ ಆಗು, ಇಂಜಿನಿಯರ್ ಆಗು ಅಂತ ಇದ್ದರು. ಆ ಕನಸು ಎಲ್ಲೋ ಮರೀಲಿ ಹೋಗಿದ್ರಿಂದ ನಮ್ಮ ಮಕ್ಕಳ ಮೇಲೆ ನಾವು ಒತ್ತಡ ಹಾಕ್ಕೊಂಡು ಅವ್ರು ಮಾಡಲಿ, ಅವ್ರು ಗೆಲ್ಲಿ, ಅವ್ರು ಮುಂದೆ ಬರಲಿ ಅಂತ ಬಹುಶಃ ಎಲ್ಲೋ ಒತ್ತಡ ಹಾಕ್ತಿದ್ವಿ. ಯಾಕಂದ್ರೆ ನಾನು ಮಾಡಿದ್ದೀನಿ ನನ್ನ ಮಗಳಿಗೆ, ನಂಗೆ ಸ್ಪೋರ್ಟ್ಸ್ ಇಷ್ಟ ಅಂತ ಅವ್ಳು ಸ್ಪೋರ್ಟ್ಸ್ ಹಾಕಿ State level competition, she was very good. Coach ಬಂದು ನನಗೆ ಹೇಳಿದರು, ಚೆನ್ನಾಗಿದ್ದಾಳೆ ಬಟ್ ಕಿಲ್ಲರ್ ಇನ್ಸ್ಟಿಂಕ್ಟ್ ಇಲ್ಲ ಅಂತ. ಒಂದೇ ಮಾತು ಅವಳಿಗೆ ಕೇಳಿದೆ, ಯಾಕಮ್ಮ ಚೆನ್ನಾಗಿ ಆಡ್ತಿಲ್ಲ ಅಂದರೆ ಒಂದು ಅವಳು ಹೇಳಿದ್ಲು, ನೀನು ಫೋರ್ಸ್ ಮಾಡಿ ಕರ್ಕೊಂಬರ್ತಾ ಇದೆಯಾ ಅದಕ್ಕೆ ಬಂದೆ ಅಂತ. ಅದೇ ಲಾಸ್ಟ್ ಅವಳಿಗೆ ನಾನು ಹೇಳಿದ್ದು, ನಿನ್ಮೇಲೆ ನಾನು ಫೋರ್ಸ್ ಮಾಡಲ್ಲಮ್ಮ, ನಿನ್ಗೇನು ಬೇಕು ಮಾಡು ಅಂತ. ಅದೊಂದು ಬುದ್ಧಿ ನಾವು ಒಂದು ಲೆವೆಲಿಗೆ ಬಂದಮೇಲೆ ಕಲಿತೀವಿ. ಚಿಕ್ಕವರಿದ್ದಾಗ ಗೊತ್ತಾಗಲ್ಲ ನಮಗೆ, ಪುಷ್ ಮಾಡ್ತಾ ಹೋಗ್ತೀವಿ, ಮಾಡು, do well, ಓದು, ಇದು ಮಾಡು ಅಂತ. ಬಟ್ ಎಲ್ಲೋ ಒಂಥರ ಮಕ್ಕಳಿಗೆ ಅದು ಮನಸ್ಸಲ್ಲಿ ಪ್ರೆಷರ್, ಮಕ್ಳು ತಾಯಿಗೆ ಖುಷಿ ಪಡಿಸ್ಬೇಕು ಅಂತಲೇ ಇರುತ್ತೆ. ಬಟ್ ಎಲ್ಲೋ ಒಂದು ಕಡೆ ನನಗೆ ಫ್ರೀಡಮ್ ಇಲ್ಲ ಅಂತ. ಯಾಕಂದರೆ ಅದು ಅವ್ರಿಗೆ ಗೊತ್ತಾಗೋದು 15, 16 ಬಂದಮೇಲೆ, ನಮ್ಮ ಪೇರೆಂಟ್ಸ್ ನಂಗೆ ಫ್ರೀಡಮ್ ಕೊಟ್ಟಿಲ್ಲ, ನನಗೆ ಆಸೆ ಬೆಲೆ ಕೊಟ್ಟಿಲ್ಲ ಅಂತ. ಆ ಸಬ್ಜೆಕ್ಟ್ನ ನೀವು ಟಚ್ ಮಾಡಿದ್ದಾರೆ ಈ ಫಿಲ್ಮಲ್ಲಿ ಅಂದರೆ ಬಹಳ ಖುಷಿ ಆಗ್ತಾಯಿದೆ. ಈ ಮೊನ್ನೆ ನಾನು ಶೋ ಮಾಡಿದಾಗ ಮಕ್ಕಳು ಕೆಲವ್ರು ಅಂತ ಇದ್ರು, "Ma'am, I love modelling" ಅಂತ. ಬಟ್ ಲವಿಂಗ್ ಬೇರೆ, ಅದನ್ನು ಅದ್ರ ಮೇಲೆ ಪರಿಶ್ರಮ ಪಟ್ಟು ಅದನ್ನು ಸಾಧಿಸೋದೇನಿದೆಯಲ್ಲ ಅದು ಬಹಳ ಕಷ್ಟದ ರೂಟು. ನಾವು ನೋಡ್ತೀವಿ ಮಾಡೆಲ್ಸ್ನ ಸಕ್ಸಸ್ಫುಲ್ ಮಾಡೆಲ್ಸ್ ಅಂತ, ಅಲ್ಲಿ ಸುಮ್ಮನೆ ಸಕ್ಸಸ್ಫುಲ್ ಆಗಲ್ಲ ಅವರು. ಅದಕ್ಕೆ ಎಷ್ಟು ಪರಿಶ್ರಮ ಬೇಕು ಅದನ್ನು ಗೊತ್ತು. ಯಾಕಂದ್ರೆ ನಾನು ಟ್ರೈನಿಂಗ್ ಮಾಡ್ತೀನಿ ಮಾಡಲಿಂಗಲ್ಲಿ ಮಕ್ಕಳಿಂದ ಹಿಡ್ಕೊಂಡು ಎಲ್ರಿಗೂ. ಅದು ದಿನನಿತ್ಯ ನೀವು ಹೆಂಗೆ ಶಾಲೆಗೆ ಹೋಗ್ತೀರಾ, ಓದ್ತೀರಾ, ಅದೇ ಪರಿಶ್ರಮ ಬೇಕಾಗತ್ತೆ. ಆ ಸೆನ್ಸಿಟಿವ್ ಟಾಪಿಕ್ ಅದೇ. ಆಮೇಲೆ ಇವಾಗಿನ ಅಪ್ ಟು ಡೇಟ್ ಟಾಪಿಕ್ ಅಂತೀವಿ, ಯಾಕಂದ್ರೆ ಎಲ್ಲರೂ ಅವ್ರ ಮಕ್ಕಳು ಮಾಡೆಲ್ಸ್ ಆಗಲಿ ಅಂತ ನೋಡ್ತಾ ಇದ್ದಾರೆ. ಅದನ್ನು ಟಚ್ ಮಾಡಿದ್ರಿಂದ ಬಹುಶಃ ಎಲ್ಲ ಪೇರೆಂಟ್ಸಿಗೂ ಇದನ್ನು ಈಗ ಎಲ್ಲ ಪೇರೆಂಟ್ಸಿಗೂ ಅದು ಟಚ್ ಆಗತ್ತೆ, ಅಂದರೆ ಅರ್ಥ ಆಗತ್ತೆ, ಅರಿವಾಗತ್ತೆ. ಸೊ ಇದು ಬಹಳ ಇವಾಗಿನ ವಿಷಯದಲ್ಲಿ, ಇವಾಗಿನ ಟೈಮಲ್ಲಿ ಬಹಳ ಬಹಳ ನೆಸೆಸರಿ ಟಾಪಿಕ್ ಫಿಲ್ಮ್ಗೆ. ಆಲ್ the best. ಯಾಕಂದರೆ ಇದು I think it should reach everybody's homes and hearts. All the best.
ಪತ್ರಿಕಾ ಹಾಗೂ ಮಾಧ್ಯಮದ ಮಿತ್ರರಿಗೆಲ್ಲ ನಮಸ್ಕಾರ. ಹಿಂದೆನೂ ನಮಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ, ಈಗಲೂ ನಮಗೆ ಸಪೋರ್ಟ್ ಕೊಡ್ತೀರಾ ಅಂತ ನಾವು ಅಂದ್ಕೊಂಡಿರ್ತೀವಿ. ಯಾಕಂದರೆ ನಮ್ಮ ಬೆನ್ನು ತಟ್ಟಿ ಇಲ್ಲಿವರೆಗೂ ನಮ್ಮನ್ನು ಬೆಳೆಸಿದ್ದೀರಾ. ನಮ್ಮ ಸುಧೀಂದ್ರ ವೆಂಕಟೇಶ್ ಅವರು ಅಂತೂ ನಾನು ಭಾಳ ಅರ್ಜೆಂಟಾಗಿ ಹೇಳಿಬಿಟ್ಟೆ, ಅವರಿಗೆ ಟೈಮು ಕೊಡಲಿಲ್ಲ. ಇದೇ ಥರ ನಮ್ಗೆ ಈ ಟೀಮು ರೆಡಿ ಆಗಿರೋದು ವಿಶೇಷ ಅಂದರೆ ಸುಮಾರು ಅವರು ರೀಸೆಂಟಾಗಿ ಮಂಕುತಿಮ್ಮನ ಕಗ್ಗ ರಿಲೀಸ್ ಮಾಡಿದರು. ಮಾತ್ರ ನಮ್ಗೆ ಇನ್ನೊಂದು ಈ ವರ್ಷನೇ ನನಗೆ ಸಿನಿಮಾ ಆಗ್ಬೇಕಂದ್ರು. ಆಯೂರು ನಿರ್ದೇಶಕರೇನಿದ್ದಾರೆ, ಸುಮಾರು ನಾನು 4-5 ವರ್ಷದಿಂದ ಅವರು ನಿರ್ದೇಶನ ಕೊಡಿ, ಅವರು ಒಂದು ಒಳಗಡೆ ಇರುವಂಥ ಈ ನಿರ್ದೇಶನದ ಬಗ್ಗೆ ಒಂದು ಗುಣ ನೋಡ್ಕೊಂಡು ಬಂದಿದ್ದೆ ನಾನು. ಸ್ವಲ್ಪ ತಡಿ, ಸ್ವಲ್ಪ ಭಾಳ ತಾಳ್ಮೆ ಪರೀಕ್ಷೆ ಮಾಡಿದ್ದೀನಿ. ಆಮೇಲೆ ಅವ್ರು ನಂಗೆ ತುಂಬ ಬೇರೆ ಎಡಿಟಿಂಗ್ ವರ್ಕ್ ಎಲ್ಲ ಕೊಟ್ಟು ಕೆಲಸ ನೋಡಿದ್ದೆ. ಅವ್ರು ಮಾಡೋ ಒಂದು ಗುಣ ಇದೆ ಅಂದದಕ್ಕೆ ಹೊಸಬ್ರಿಗೂ ಒಂದು ಚಾನ್ಸ್ ಕೊಡೋಣ ಅಂತ ಅದು ನನಗೂ ಇಷ್ಟ ಆಯಿತು. ಆಮೇಲೆ ನಮ್ಮ ಇದ್ರ ಬೆನ್ನೆಲುಬು ನಮ್ಗೆ ಆಗಿದ್ದಂದರೆ BR Lakshmanrao sir ಅವ್ರ ಮುಖಾಂತರ ನಮಗೆ ರೇವತಿ ಕಾಮತ್ ಮೇಡಮ್ ಅವ್ರು ಬಂದರು. ಹೀಗೆ ಈ ಟೀಮ್ ಬಿಲ್ಡ್ ಆಗಿ ಇವತ್ತು ಈ ಮಟ್ಟಕ್ಕೆ ಬಂದಿದೆ. ಎಲ್ಲರೂ ಹೀಗೆ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಮ್ಮ ರವೀಂದ್ರ ಸೊಗಾವೆ ಸರು ನಮಗೆ ನಮ್ಮ ನಿರ್ದೇಶನ ಆಗಬೇಕು, ಪ್ಲಸ್ ಅವ್ರು ನಮಗೆ ನಮ್ಮ ಎಲ್ಲ ಸಿನಿಮಾಗಳೆಲ್ಲ ಒಪ್ಪಿಗೆ ಇದ್ದೇ ಇರ್ತಾರೆ.
Thank you sir, ಎಲ್ಲರಿಗೂ thank you sir.